ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಜಗದೀಶ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿ ಇದೆ. ತಂತ್ರಮಂತ್ರ ಮಾಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ದೋಷದಿಂದ ಕೂಡಿರ್ತಕ್ಕಂಥ ಆತ್ಮಗಳು ಬಾಧೆಯನ್ನು ಕೂಡ ಕೊಡ್ತಾ ಇರ್ತವೆ. ಆ ಸಂದರ್ಭದಲ್ಲಿ ದೋಷಗಳನ್ನ ನಿವಾರಣೆ ಮಾಡಿಕೊಂಡ್ರೆ, ದೋಷದಿಂದ ತೊಂದರೆ ಕೊಡ್ತಕ್ಕಂಥ ಆತ್ಮಗಳ ಬಿಡುಗಡೆ ಆದ್ರೆ, ತಾಂತ್ರಿಕ ಕಾರ್ಯವನ್ನ ಮಾಡಿಸಿರ್ತಕ್ಕಂತಹ ಮಾಟ ಮಂತ್ರವನ್ನ ಮಾಡಿಸಿರ್ತಕ್ಕಂಥವರಿಗೆ ಯಾವ ಗತಿ ಆಗತ್ತೆ, ಏನಾಗತ್ತೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಅಂದ್ರೆ ದೋಷವನ್ನ ಮುಕ್ತಗೊಳಿಸಿಕೊಂಡಂತಹ ಸಂದರ್ಭದಲ್ಲಿ ದೋಷದ ಕಾರಣದಿಂದ ಇದ್ದಂಥ ಆತ್ಮಗಳು ದೇಹದಿಂದ ಹೋಗ್ತಾವೆ. ಆದ್ರೆ ತಂತ್ರಮಂತ್ರ ಏನ್ ಮಾಡಿಸಿರ್ತಾರೆ ಅವ್ರಿಗೇನಾಗತ್ತೆ ಅದನ್ನ ತಿಳಿಸ್ಕೊಡಿ ಅಂತ. ಇಲ್ಲಿ ಇನ್ನೊಂದು ಅಂಶವನ್ನು ಕೂಡ ತಗೋಬೇಕು. ಏನು, ತಂತ್ರಮಂತ್ರ ಬಂದ ತಂತ್ರಮಂತ್ರದಿಂದ ಬಂದಿರತಕ್ಕಂತಹ ಆತ್ಮಗಳೇನಿದ್ದಾವೆ ಅವೇನಾಗ್ತಾವೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ದೋಷಗಳ ಕಾರಣದಿಂದ ಬಂದಿದ್ದರಿಂದ ಲೆಕ್ಕಾಚಾರದಿಂದ ಬಂದಿರ್ತಾವೆ ಅಂತ ಅರ್ಥ. ದೋಷಗಳು ನಿವೃತ್ತಿ ಆದ್ರೆ, ನೀವು ಪೂಜೆ ಕೈಂಕರ್ಯಗಳನ್ನ ಮಾಡಿಕೊಂಡು ಆ ದೋಷಗಳನ್ನ ನಿವೃತ್ತಿಯನ್ನ ಮಾಡ್ಕೊಂಡ್ರೆ ತೊಂದರೆ ಕೊಡ್ತಿರ್ತಕ್ಕಂಥ ಆತ್ಮಗಳಿಗೆ ಏನಿರುತ್ತೆ, ಅವು ನೆಕ್ಸ್ಟ್ ಅವುಗಳ ಕರ್ಮಾನುಸಾರವಾಗಿ ಮುಂದಿನ ಹಂತಕ್ಕೆ ಹೋಗ್ಬೇಕು. ಲೆಕ್ಕಾಚಾರ ಮುಗಿದ ಮೇಲೆ ಆತ್ಮಗಳು ಕೂಡ ಯಾವುದೇ ಮನುಷ್ಯನ ದೇಹದಲ್ಲಿ ಇರುವಂತಿಲ್ಲ. ಹಾಗಿದ ಮೇಲೆ ಈಗ ಯಾವುದೋ ಒಂದು ದೊಡ್ಡ ಪೂಜೆಯನ್ನ ನೀವು ಮಾಡಿಸಿದ್ರಿ, ಯಾವುದೋ ಒಂದು ಪರಿಹಾರವನ್ನ, ಧಾರ್ಮಿಕ ಪರಿಹಾರವನ್ನ ನೀವು ಮಾಡ್ಕೊಂಡ್ರಿ. ಆ ಧಾರ್ಮಿಕ ಪರಿಹಾರವನ್ನ ಮಾಡ್ಕೊಂಡ ತಕ್ಷಣದಲ್ಲೇ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳು ದೇಹದಿಂದ ಹೊರಟೋಗ್ಬಿಡ್ತಾವ? ಆಹಾ, ಆ ರೀತಿ ಆಗಿರೋದಿಲ್ಲ. ನೀವು ಯಾವಾಗ ಹುಟ್ಟಿದ್ದ ಸಮಯಕ್ಕೆ ಇಷ್ಟು ದಿನದೊಳಗೆ, ಒಂದು ವಾರದೊಳಗೆ ಅಥವಾ ಹನ್ನೆರಡು ದಿನದೊಳಗೆ ಅಥವಾ ಒಂದು ತಿಂಗಳೊಳಗೆ ಪೂಜೆ ಕೈಂಕರ್ಯಗಳನ್ನ ಮಾಡಿ ದಾನ ಧರ್ಮವನ್ನ ಮಾಡಬೇಕು ಅಂತ ಆಚಾರ್ಯರು ಹೇಳ್ತಾರೆ, ಪಂಡಿತರು ಅಥವಾ ನೀವು ಯಾರನ್ನು ಶಾಸ್ತ್ರ ಕೇಳಕ್ ಹೋಗ್ತೀರಾ ಆ ಐನಾರ್ ಹೇಳ್ತಾರೆ. ಏನಂತ ಹೇಳ್ತಾರೆ? ಮಗುವಿಗೆ ದೋಷವಿದೆ, ಈ ದೋಷ ಇರುವ ಕಾರಣ ಒಂದು ವಾರದೊಳಗೆ ಇಂತಹ ಒಂದು ದಾನವನ್ನ ಮಾಡಬೇಕು ಅಥವಾ ಹನ್ನೆರಡು ದಿನದೊಳಗೆ ದಾನವನ್ನು ಮಾಡಬೇಕು. ಹೆಚ್ಚಿನ ಸಮಯನೇ ಕೊಡೋದಿಲ್ಲ ಅವರು. ಯಾಕೆ ಈ ಸಮಯವನ್ನ ಕೊಡ್ತಾರೆ ಅಂದ್ರೆ, ಆ ಸಮಯದಲ್ಲಿ ಪರಿಹಾರವನ್ನ ಮಾಡ್ಕೊಂಡ್ರೆ ಯಾವ ತೊಂದರೆ ಕೊಡ್ತಕ್ಕಂಥ ಆತ್ಮಗಳೇನಿರ್ತಾವೆ ಅವು ದೇಹವನ್ನ ಪ್ರವೇಶಿಸಲು ದೈವಶಕ್ತಿಗಳು ಬಿಡೋದಿಲ್ಲ.
ಯಾವಾಗ ಪರಿಹಾರವನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಸಂದರ್ಭದಲ್ಲಿ ಹೋಗಿ ನಿಮ್ಮ ಲೆಕ್ಕಾಚಾರವನ್ನು ನೀವು ಮಾಡ್ಕೊಳ್ಳಿ ಅಂತ ಬಿಡ್ತಾರೆ. ಯಾವಾಗ ಆ ಕರ್ಮದ ಫಲ ನಡೀತಕ್ಕಂಥ ಸಂದರ್ಭ ಬರುತ್ತೆ, ಆಗ ಆ ದೇಹದಲ್ಲಿರ್ತಕ್ಕಂತಹ ಆತ್ಮಗಳೇನಿರ್ತಾವೆ ಅವು ಅವುಗಳ ಸಮಯ ಬಂದಾಗ, ಎಲ್ಲರಿಗೂ ಎಲ್ಲ ಸಮಯದಲ್ಲಿ ಆಕ್ಸಿಡೆಂಟ್ ಆಗೋದಿಲ್ಲ, ನೋವಾಗೋದಿಲ್ಲ, ದುಃಖ ಬರೋದಿಲ್ಲ, ಕಷ್ಟ ಬರೋದಿಲ್ಲ, ದೇಹದಲ್ಲಿ ರೋಗ ಬರೋದಿಲ್ಲ, ಯಾವುದೋ ವಿಪರೀತವಾದಂಥ ಹಣಕಾಸಿನ ನಷ್ಟ, ಸಮಸ್ಯೆಗಳು ಬರೋದಿಲ್ಲ. ಎಲ್ಲರ ಜೀವನದಲ್ಲೂ ಏನು ವರ್ಷ ಪೂರ್ತಿ ನಷ್ಟ ಬರುತ್ತಾ? ವರ್ಷ ಪೂರ್ತಿ ಸಮಸ್ಯೆ ಆಗುತ್ತಾ? ಒಂದಿನ ನಗೋಡೋದಿಲ್ವಾ? ಒಂದಿನ ಸಂತೋಷವಾಗಿರೋದಿಲ್ವಾ? ಒಂದಿನ ಚೆನ್ನಾಗಿರೋದಿಲ್ವಾ? ಇರ್ತಾರೆ. ಆಗ ಯಾಕೆ ಚೆನ್ನಾಗಿರ್ಬೇಕು? ಆಗ್ಲೂ ನೋವು ಪಡ್ಬೇಕಲ್ವಾ? ಆ ರೀತಿಯಾಗಲ್ಲ. ಯಾವಾಗ ತಪ್ಪಾಗಿರುತ್ತೆ ಅಂತ ಸಂದರ್ಭದಲ್ಲಿ ಲೆಕ್ಕಾಚಾರ ಬಂದಾಗ ಮನುಷ್ಯ ನೋವು ಪಡ್ತಾನೆ. ಆಗಲೇ ಆತ್ಮಗಳು ಕೂಡ ಸಮಸ್ಯೆಯನ್ನ ಕೊಡ್ತಾವೆ. ಹೀಗಿದ್ದಾಗ ಸಮಸ್ಯೆಯನ್ನ ಕೊಡ್ತಕ್ಕಂಥವು ದೀರ್ಘಕಾಲವಾಗಿ ನಿಮ್ಮ ದೇಹದಲ್ಲಿ ಬೆಳೆದಿದ್ರೆ, ಈಗ ಐದು ವರ್ಷದ ನಂತರದಲ್ಲಿ ಸಮಸ್ಯೆ ಬರಬೇಕು, ಕಂಟಕ ಇದೆ, ಜಲಕಂಟಕ, ಅಗ್ನಿಕಂಟಕ, ವಾಯುಕಂಟಕ, ಈ ರೀತಿಯಾದಂಥ ಕಂಟಕಗಳು ಬಂದಿರ್ತಾವೆ. ಅದೇನು ಇಷ್ಟನೇ ವರ್ಷಕ್ಕಿಂತ ಕಂಟಕ ಬರುತ್ತೆ ಅಂತ ಹಸ್ತ ಪರಿಶೀಲನೆಯನ್ನ ಮಾಡಿದ್ರು ಕೂಡ ಇವ್ರಿಗೆ ಇಂಥದ್ದೇ ಕಂಟಕ ಆಗಿತ್ತು, ಸಮಯ ಮುಗ್ದೋಗಿದ್ರು, ಇವ್ರು ಇಂಥದ್ದೇ ಅನುಭವಿಸಿದ್ದಾರೆ ಅಂತ ಗೊತ್ತಾಗುತ್ತೆ. ಮುಂದಕ್ಕೂ ಕೂಡ ಏನಾರು ಆಯಸ್ಸಿದ್ರೆ, ಈಗ ಚಿಕ್ಕ ಮಕ್ಕಳು ಕೇಳಿಸ್ಕೊಂಡ್ರು, ಮುಂದಕ್ಕೆ ಆ ರೀತಿಯಾಗಿದ್ರೆ ಅದು ಕೂಡ ಗೊತ್ತಾಗುತ್ತೆ. ಹಸ್ತವನ್ನ ಪರಿಶೀಲನೆಯನ್ನ ಮಾಡಿಸುವ ಕಾರಣದಿಂದ ಆಯಸ್ಸಿಗೆ ಕಂಟಕವಿರ್ತಕ್ಕಂಥದ್ದು, ಜೀವನಕ್ಕೆ ಕಂಟಕವಿರತಕ್ಕಂಥದ್ದು ಕೂಡ ತಿಳಿಯುತ್ತೆ. ನಾನೇ ಸಾಕಷ್ಟು ಜನಕ್ಕೆ ಹೇಳಿದ್ದೇನೆ, ನಡೆದಿರ್ತಕ್ಕಂಥ ಘಟನೆ ವರ್ಷಗಳನ್ನು ಹೇಳಿದ್ದೇನೆ. ಅಂದ್ರೆ ದೋಷಗಳು ಇಂತಿಂಥ ವರ್ಷಕ್ಕೆ ಬರುತ್ತೆ ಅಂತ. ಆ ವರ್ಷ ಈಗ ಹದಿನೈದು ಇಪ್ಪತ್ತು ವರ್ಷಕ್ಕೆ ಬರ್ಬೇಕಂದ್ರೆ ಅವಲ್ಲೇ ವಾಸ ಇರ್ತಾವೆ ಆ ಟೈಮ್ ತೀರಿಸ್ಕೊಳ್ಳೋವರೆಗೂ. ಅಷ್ಟು ಬಲಿಕೆ ಆಗಿರ್ತಕ್ಕಂಥ ದೇಹದಾದ್ಯಂತ ಇದ್ದಾವೆ ಅಂದಮೇಲೆ ಅವು ಬಲಿಕೆ ಆಗೇ ಇರ್ತಾವೆ. ಅವುಗಳನ್ನು ನೀವು ಪೂಜೆ ಮಾಡಿದ ತಕ್ಷಣ ಒಂದಿನಕ್ಕೆ ಹೋಗ್ತಾವ? ಹೋಗೋದಿಲ್ಲ. ಒಂದ್ ವಾರಕ್ಕೆ, ಒಂದ್ ತಿಂಗಳಿಗೆ, ಆಹಾ. ನಿಮ್ಮ ದೋಷ ನಿವೃತ್ತಿ ಆದಂತಹ ಪಕ್ಷದಲ್ಲೂ ಅವುಗಳಿಗೂ ಕೂಡ ದೇಹದಾದ್ಯಂತ ಏನು ವ್ಯಾಪ್ತವಾಗಿರ್ತಾವೆ, ಅದರಿಂದ ಬಿಡುಗಡೆಯನ್ನ ಒಂದರು ದೊಡ್ಡ ಪ್ರಮಾಣವಾಗಿ ಅರಳಿರ್ತಕ್ಕಂಥ ಹೂವು ಮತ್ತೆ ಮೊಗ್ಗಂತೆ ಆಗಿ ಸಣ್ಣ ಈಚಂತೆ ಆಗಲು ಸಮಯ ಹೇಗ್ ಬೇಕು ಹಾಗೇ ಅವುಗಳಿಗೂ ಸಮಯ ಬೇಕು. ದೋಷ ನಿವೃತ್ತಿ ಆದ್ರು ಯಾವುದು ದಿಢೀರ್ ದಿಢೀರ್ ಪರಿವರ್ತನೆ ಆಗೋದಿಲ್ಲ. ಮಳೆ ಬಂದಿರುತ್ತೆ, ಅದು ಆವಿಯಾಗಿ ಮೋಡವಾಗಲು ಕೂಡ ಸಮಯ ಬೇಕು, ಸೂರ್ಯದೇವನ ತಾಪ ಬೇಕು ಅಲ್ವಾ? ಹಾಗೆಯೇ ದೋಷ ನಿವೃತ್ತಿ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಆತ್ಮಗಳು ದೇಹದಿಂದ ಬಿಡುಗಡೆಯನ್ನ ಹೊಂದಬೇಕಂದರೆ ಅವುಗಳು ಎಷ್ಟರ ಮಟ್ಟಿಗೆ ದೇಹದಲ್ಲಿ ವ್ಯಾಪ್ತವಾಗಿದ್ದಾವೆ, ಎಷ್ಟು ವರ್ಷಗಳ ಕಾಲದಿಂದ ಇದ್ದು ನೀವು ಪೂಜೆ ಕೈಂಕರ್ಯಗಳನ್ನ ಮಾಡಿದ್ದೀರ ಅಲ್ಲ, ಅದರಲ್ಲಿ ಎಷ್ಟು ಸಮಾಧಾನ ಆಗಿದೆ, ಆ ಪೂಜೆ ಎಷ್ಟರ ಮಟ್ಟಿಗೆ ಸರಿಯಾಗಿದೆ, ಇದೆಲ್ಲ ಕೂಡ ಬಲು ಮುಖ್ಯವಾಗತ್ತೆ.
ಈಗ ಆಯ್ತು, ಆ ದೋಷಗಳ ನಿವೃತ್ತಿಗೆ ಆತ್ಮಗಳು ಆಯಾ ಸಮಯಕ್ಕೆ ಬಿಡುಗಡೆ ಆದವು. ನಂತರದಲ್ಲಿ ದೋಷಗಳಿತ್ತು ಅಂತೇಳಿ ತಾಂತ್ರಿಕ ಕಾರ್ಯವನ್ನು ಮಾಡಿರ್ತಕ್ಕಂಥವ್ರಿಗೆ ಏನಾಗುತ್ತೆ, ಪೂರ್ವ ಜನ್ಮದಲ್ಲಿ ನೀವು ಅವರಿಗೆ ಬಾಧೆ ಕೊಟ್ಟಿದ್ರೆ, ಅವರಿಗೆ ಅವರು ನಿಮಗೆ ಲೆಕ್ಕಾಚಾರಕ್ಕೋಸ್ಕರ ತಾಂತ್ರಿಕ ಕಾರ್ಯವನ್ನ ಮಾಡಿದ್ದರೆ ಅವರಿಗೇನು ಬಾಧೆ ಆಗೋದಿಲ್ಲ. ತಂತ್ರಮಂತ್ರವನ್ನು ಯಾರು ಮಾಡಿರ್ತಾರೆ, ನೀವು ಮೊದಲು ಮಾಡಿರ್ತೀರಿ, ನಾವು ಮಾಡ್ತೇವೆ ಅಂತ ಕೇಳ್ಕೊಂಡು ಬಂದಿರ್ತಾರೆ. ಈ ಜನ್ಮದಲ್ಲಿ ನಿಮಗೆ ದೋಷಗಳಿದ್ದಾಗ ಮಾಡಿರ್ತಾರೆ, ಆಗ ಅವ್ರಿಗೇನೂ ಆಗೋದಿಲ್ಲ. ಲೆಕ್ಕಕ್ಕೆ ಲೆಕ್ಕ, ಮುಯಿಗೆ ಮುಯಿ, ಈ ಥರದ ಸ್ಥಿತಿ, ಕರ್ಮ ಫಲ. ಈಗ ಒಂದು ವೇಳೆ ನೀವು ಪೂರ್ವ ಜನ್ಮದಲ್ಲಿ ಏನೋ ತಪ್ಪು ಮಾಡಿಲ್ಲ ಅಥವಾ ನೀವು ಅವರಿಗೆ ತಾಂತ್ರಿಕ ಕಾರ್ಯ ಮಾಡಿಲ್ಲ, ತೊಂದರೆ ಕೊಟ್ಟಿಲ್ಲ, ಆದರೆ ಈ ಜನ್ಮದಲ್ಲಿ ಅವರು ಆಗಾಮಿ ಕರ್ಮಗಳನ್ನ ಮಾಡ್ಕೊಂಡಿರ್ತಾರೆ, ತೊಂದರೆ ಕೊಟ್ಟಿರ್ತಾರೆ, ನಿಮ್ಗೆ ಬಾಧೆ ಕೊಟ್ಟಿರ್ತಾರೆ, ನಿಮ್ಮ ದೋಷ ಯಾವುದೋ ಬೇರೆ, ಅದನ್ನ ಏನೋ ಅನುಭವಿಸ್ಬೇಕು ಅಂತ ಸಂದರ್ಭದಲ್ಲಿ ಬೇರೆಯವರು ನಿಮ್ಗೆ ತೊಂದರೆ ಕೊಟ್ಟಿರ್ತಾರೆ, ಆತ್ಮದ ಹಾವಳಿ ಕೊಟ್ಟಿರ್ತಾರೆ. ಆ ದೋಷಗಳು ನಿವೃತ್ತಿ ಆದ್ರೆ ಈ ಆತ್ಮಗಳು ಸಡನ್ ಹೋಗೋದಿಲ್ಲ. ತಂತ್ರಮಂತ್ರದಿಂದ ಬಂದ ಅವು ಉದ್ದೇಶಪೂರ್ವಕವಾಗಿ ಬಂದಿರ್ತಾವ ಮನುಷ್ಯನಿಗೆ ಸಮಸ್ಯೆ ಕೊಡ್ಬೇಕಂತ. ಆಗಾಮಿ ಕರ್ಮಗಳು ಮುಂದಕ್ಕೆ ಕರ್ಮಗಳ ರಚನೆ ಆಗ್ತವೆ. ಈಗೇನ್ ಸಮಸ್ಯೆ ಕೊಟ್ಟಿರ್ ಆತ್ಮಗಳಾಗ್ಲಿ ಮನುಷ್ಯನಾಗ್ಲಿ ಏನ್ ಸಮಸ್ಯೆ ಕೊಟ್ಟಿರ್ತಾರೆ ಅದು ಮುಂದಕ್ಕೆ ಲೆಕ್ಕಾಚಾರ ಇರುತ್ತೆ. ಆತ್ಮಕ್ಕೂ ತಪ್ಪಿದ್ದಲ್ಲ, ದೇಹಕ್ಕೂ ತಪ್ಪಿದ್ದಲ್ಲ, ದೇಹದೊಳಗಿರ್ತಕ್ಕಂಥ ಜೀವಕ್ಕೂ ತಪ್ಪಿದ್ದಲ್ಲ. ದೇಹಕ್ಕೂ ತಪ್ಪಿದ್ದಲ್ಲ ಅಂದ್ರೆ ಬದುಕಿದ್ದಾಗ್ಲೇನೆ ಅದು ಅನುಭವಿಸ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಯಾರ ಕರ್ಮಫಲ ಎಷ್ಟು ಮುಕ್ತಾಯ ಆಗಿದೆ, ಇನ್ನೆಷ್ಟು ಬಾಕಿ ಇದೆ, ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಹಾಗಾಗಿ ಆತ್ಮಗಳು ಯಾವಿರ್ತಾವೆ ಅವು ಸಡನ್ ಆಗಿ ಹೆದರ್ಕೊಂಡು ಹೋಗ್ಬೋದು, ಬಿಡುಗಡೆನೂ ಕೂಡ ಆಗದೆ ಇರ್ಬೋದು. ಅದು ಮನುಷ್ಯನ ದೇಹದಲ್ಲಿ ಇದ್ದೇ ತೊಂದರೆನೂ ಕೂಡ, ಜೀವ ತೆಗೆಯೋದಕ್ಕೆ, ಹಾನಿ ಉಂಟು ಮಾಡ್ಲಿಕ್ಕೆ, ಆರ್ಥಿಕ ಸಮಸ್ಯೆ ಉಂಟು ಮಾಡ್ಲಿಕ್ಕೆ, ವ್ಯವಹಾರ ಹಾಳು ಮಾಡ್ಲಿಕ್ಕೆ, ಮರ್ಯಾದೆ ಸ್ಥಾನಮಾನ ಏನೇನು ಹಾಳು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದೆಲ್ಲ ಹಾಳು ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ಬೋದು. ಯಾಕೆಂದ್ರೆ ಆಗಾಮಿ ಕರ್ಮಗಳು ಮುಂದಕ್ಕೆ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥವು ಅವು ಮುಂದಿನ ಲೆಕ್ಕ ಆಗುತ್ತೆ. ಆದ್ರೆ ಈ ಕಾರ್ಯ ನಡೀತಾ ಇದೆ. ನಿಮ್ಗೆ ದೋಷ ನಿವೃತ್ತಿ ಆಯ್ತು ಅಂತ ಸಂದರ್ಭದಲ್ಲಿ ಹೊಟ್ಟೆ ಕಿಚ್ಚಿನಿಂದ ತಂತ್ರಮಂತ್ರವನ್ನ ಮಾಡಿದ್ರೆ ಅವ್ರಿಗೇನಾಗುತ್ತೆ, ನೀವು ಇದೇ ಸಮಯದಲ್ಲಿ ಎಚ್ಚೆತ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರು ಮಾಡಿದ ಕರ್ಮವನ್ನ ಅವರಿಗೇ ನೀನು ಹಿಂದಿರುಗಿಸು ಅಂತ ನೀವು ಪ್ರಾರ್ಥನೆ ಮಾಡಿ ದೃಢವಾದ್ರೆ ಅವರಿಗಿಂತಹ ಹೆಚ್ಚಿನ ಸಂಕಲ್ಪಗಳು ನಿಮ್ಮಿಂದ ಆದರೆ, ಪ್ರಾರ್ಥನೆ ಸಂಕಲ್ಪಗಳಂದ್ರೆ ಭಗವಂತನಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಹಠ ಹಿಡಿತಕ್ಕಂಥದ್ದು. ನಮ್ಗೆ ಆಗಾಮಿ ಕರ್ಮಗಳನ್ನು ರಚನೆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಸುಮ್ ಸುಮ್ಮನೆ ತೊಂದರೆ ಕೊಟ್ಟಿದ್ರೆ ನೀನು ಅವನನ್ನು ಶಿಕ್ಷಿಸು ಅಂತ. ಯಾವಾಗ ನಿಮ್ಮ ಹಠ ಯಶಸ್ಸಾಗುತ್ತೆ ಅಂದ್ರೆ ನನಗೆ ನ್ಯಾಯ ಬೇಕಂತ, ನನಗೆ ಯಾಕೆ ತೊಂದರೆ ಕೊಡ್ಬೇಕು, ಅವ್ರ ಪಾಡಿಗೆ ಅವರು ನೀನ್ ಮನುಷ್ಯನ ಜೀವನ ಅನ್ನೋದೊಂದು ಲೀಲೆ ಅನುಭವಕ್ಕೋಸ್ಕರ ಕೊಟ್ಟಿದ್ದಿ ತಾನೆ, ಅವರ ಅನುಭವನ ಪಡ್ಕೊಂಡು ಹೋಗ್ಲಿ, ನನ್ಗೆ ಯಾಕೆ ತೊಂದರೆ ಕೊಡ್ಬೇಕು ಅವರು. ಈ ತರ ನೀವೇನಾದ್ರೂ ಹಠ ಹಿಡಿದ್ರೆ ಭಗವಂತನಲ್ಲಿ ಈ ಜನ್ಮದಲ್ಲೇ ದಂಡಂ ದಶಗುಣಂ ಭವೆ, ಭಗವಂತ ಕೊಡ್ತಾನೆ.
ಆ ಥರ ತೊಂದರೆ ಕೊಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಈ ಜನ್ಮದಲ್ಲೂ ಕೂಡ ಕರ್ಮ ಫಲಗಳು ಕೂಡ ಈ ಜನ್ಮದಲ್ಲೇ ದೊರೆಯುತ್ತೆ. ಇಲ್ಲ ಮುಂದಕ್ಕೂ ನಾವು ಕೂಡ ಹುಟ್ತೀವಿ, ಅದೇನಾಗುತ್ತಾಗ್ಲಿ ಅನ್ಕೊಂಡ್ರೆ ಮುಂದಕ್ಕೂ ಲೆಕ್ಕಾಚಾರಕ್ಕೆ ಇರುತ್ತೆ. ನೀವು ಕಾಯ್ಬೇಕು, ಅವರು ಕಾಯ್ಬೇಕು. ಅದೇನು ಈಗ ನೀವು ಜನ್ಮ ಮುಗಿದ ತಕ್ಷಣ ಮತ್ತೊಂದು ಜನ್ಮದಲ್ಲಿ ನೀವೇ ಅಣ್ಣ ತಮ್ಮದಿರಾಗ್ತೀರಾ, ಅಥವಾ ಬಂಧು ಬಳಗ ಆಗ್ತೀರಾ, ಅಥವಾ ಶತ್ರುಗಳಾಗ್ತೀರಾ, ಮಿತ್ರಗಳಾಗ್ತೀರಾ, ಊರವ್ರಾಗ್ತೀರಾ, ಗ್ರಾಮದವ್ರಾಗ್ತೀರಾ, ಆ ರೀತಿಯಾಗಿರೋದಿಲ್ಲ. ಯಾಕೆಂದ್ರೆ ಯಾವೊಬ್ಬ ಮನುಷ್ಯ ಹುಟ್ಟಿರ್ತಾನೆ, ಅವನ ಜೊತೆ ನೂರಾರು ಜನ ಸಾವಿರಾರು ಜನರ ಜೊತೆ ಕರ್ಮದ ಅಕೌಂಟ್, ಕಾರ್ಮಿಕ ಅಕೌಂಟ್ ಅಂತ ಕರಿತೀವಿ, ಕರ್ಮದ ಅಕೌಂಟ್ ರೆಡಿ ಮಾಡ್ಕೊಂಡಿರ್ತಾರೆ. ಕೆಲವ್ರಿಗೆ ಒಳ್ಳೇದ್ ಮಾಡಿರ್ತಾರೆ, ಕೆಲವ್ರಿಗೆ ಕೆಟ್ಟದ್ ಮಾಡಿರ್ತಾರೆ. ಒಳ್ಳೇದ್ ಮಾಡಿದ್ರೆ ಅವರಿಂದನೂ ಕೂಡ ಫಲ ಪಡ್ಕೋಬೇಕು. ಅದಕ್ಕೆ ಈ ಜನ್ಮದಲ್ಲಿ ಒಬ್ಬ, ಹಿಂದಿನ ಜನ್ಮದಲ್ಲಿ ಒಬ್ಬ ತಂದೆ ಆಗಿದ್ದ, ಒಬ್ಬ ಮಗ ಆಗಿದ್ದ. ತಂದೆ ಮಗನನ್ನು ಸಾಕಿರ್ತಾನೆ. ಈ ಜನ್ಮದಲ್ಲಿ ಮಗ ತಂದೆನ ಸಾಕ್ಬೇಕು. ತಂದೆ ಏನು ದುಡಿಯೋದಿಲ್ಲ, ಆಸ್ತಿ ಇರುತ್ತೆ, ಹಣ ಇರುತ್ತೆ, ಬರೀ ಕಳ್ ಕಳ್ಕೊಂಡು ಬರೋದೆ. ಇಸ್ಪೀಟಾದ್ರೂ ಆಡ್ಬೋದು, ಎಲ್ಲಾದ್ರೂ ಜೂಜಾರು ಆಡ್ಬೋದು, ಹಣ ತಗೊಂಡಾದ್ರೂ ನುಂಗ್ ನೀರು ಕುಡಿಬೋದು, ಅಥವಾ ಕೆಟ್ಟ ಚಟಗಳನ್ನ ಕಲ್ತಿರ್ಬೋದು, ಅಥವಾ ಸೋಮಾರಿ ಆಗಿರ್ಬೋದು, ಸುಮ್ಮನೆ ಹೋಗಿ ಕಟ್ಟೆ ವ್ಯಾಪಾರಿ ಆಗಿರ್ಬೋದು. ಅಂದ್ರೆ ಕೂತ್ಕೊಂಡು ಅವ್ರವ್ರ ಜೀವನ ವ್ಯಾಪಾರ ಮಾತಿನ ಮೂಲಕ ಮಾತಾಡಿ ಆಡಿ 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 ಸಮಯ ಕಳೆಯೋದು. ಈ ತರ ನಿಷ್ಪ್ರಯೋಜಕನ ಸ್ಥಿತಿಯಲ್ಲಿ ಕೂಡ ಇರ್ತಾರೆ. ಆದ್ರೆ ಅವರು ನಿಜವ ನಿಶ್ ನಿಷ್ಪ್ರಯೋಜಕರಲ್ಲ. ಆದ್ರೆ ಕರ್ಮದ ಲೆಕ್ಕಾಚಾರಕ್ಕೆ ಹಿಂದಿನ ಜನ್ಮದಲ್ಲಿ ಸಾಕಿರ್ತಾರಲ್ಲ ಅವರು, ಆಯ್ತಪ್ಪ ಈ ಜನ್ಮದಲ್ಲಿ ನೀನ್ ತಂದೆಯಾಗಿ ಬಂದಿದ್ದೀಯಾ, ಮಗನನ್ನು ಸಾಕು ಅಂತ ಮಗನನ್ನು ಸಾಕ್ತಿರ್ತಕ್ಕಂಥವ್ರು ಇರ್ತಾರೆ. ದೊಡ್ಡವರಾದ್ರೂ ವಯಸ್ಸಾದ್ರೂ ಕೂಡ, ಮದುವೆ ಆದ ಮಕ್ಕಳಾದ್ರೂ ಕೂಡ ಅಪ್ಪ ದುಡ್ಡು ಸಾಕ್ಬೇಕಂತ ಪರಿಸ್ಥಿತಿ ಇರುತ್ತೆ. ಕರ್ಮ ಲೆಕ್ಕಾಚಾರ. ಮಗ ಅಪ್ಪನನ್ನು ಸಾಕ್ಬೋದು ಅಥವಾ ಅಪ್ಪ ಮಗನನ್ನು ಸಾಕ್ಬೋದು, ಎಲ್ಲ ಕರ್ಮ ಲೆಕ್ಕಾಚಾರ. ಅದಕ್ಕೋಸ್ಕರ ಪುಣ್ಯವನ್ನ ಮಾಡಿದ್ರು ಪಾಪವನ್ನ ಮಾಡಿದ್ರು ಎಷ್ಟೆಷ್ಟು ಉಳಿದಿದ್ದಾವ ಬಾಕಿ ಇದ್ದಾವ ಅದರ ಅನುಸಾರವಾಗಿ ಲೆಕ್ಕಾಚಾರ ಆಗುತ್ತೆ. ಆ ರೀತಿಯಾಗಿ ನಿಮಗೆ ತೊಂದರೆ ಕೊಟ್ಟಿದ್ರೆ, ಬಾಧೆ ಕೊಟ್ಟಿದ್ರೆ, ಆಗಾಮಿ ಕರ್ಮಗಳನ್ನ ಅವ್ರು ರಚನೆ ಮಾಡ್ಕೊಂಡಿದ್ರೆ, ನಿಮ್ಮ ಪ್ರಾರ್ಥನೆ ಬಲಯುತವಾಗಿದ್ದಂತಹ ಪಕ್ಷದಲ್ಲಿ, ಅವರಿಂದ ಅನ್ಯಾಯ ಆಗಿದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಈ ಜನ್ಮದಲ್ಲಿ ಹಿಂದಿರುಗುತ್ತೆ, ಎರಡನೇ ಮಾತೇ ಇಲ್ಲ. ಆದ್ರೆ ನೀವು ಈ ಕರ್ಮಫಲವನ್ನು ಮುಕ್ತಾಯ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀರಾ, ಮುಂದಿನ ಜನ್ಮಕ್ಕೆ ರೆಡಿ ಇಲ್ಲ, ನೀವು ನ್ಯಾಯಯುತವಾಗಿದ್ದೀರಾ, ಅವ್ರು ಅನ್ಯಾಯದಿಂದ ನಿಮ್ಗೆ ಸಮಸ್ಯೆ ಕೊಟ್ಟಿದ್ದಾರೆ, ಈ ರೀತಿ ಇದ್ದಂಥ ಪಕ್ಷದಲ್ಲಿ ಈ ಜನ್ಮದಲ್ಲಿ ಲೆಕ್ಕಾಚಾರ ಆಗುತ್ತೆ. ಇಲ್ಲ ನೀವು ಕೂಡ ಬದುಕಿರ್ತೀರಾ, ಅವರು ಕೂಡ ಬದುಕಿರ್ತಾರೆ, ನಿಮ್ಮಿಂದಾನು ತಪ್ಪಾಗಿರುತ್ತೆ ಅವರಿಂದಾನು ತಪ್ಪಾಗಿರ್ತಾರೆ ಅಂದ್ರೆ ಇನ್ನೊಂದು ಟೈಮ್ ನೋಡೋಣ, ಈಗೇನಿದೆ ಕರ್ಮದ ಲೆಕ್ಕಾಚಾರ ಅವೆಲ್ಲ ನಡೀಲಿ, ಈಗ ಮಾಡಿದ್ದು ಮುಂದಕ್ಕೆ ಲೆಕ್ಕ ಮಾಡ್ಕೊಳ್ಳೋಣ ಅಥವಾ ಮುಂದಕ್ಕೆ ಲೆಕ್ಕ ಮಾಡಿಸೋಣ ಅಂತ ಹೇಳ್ಬಿಟ್ಟು ಭಗವಂತನು ಸುಮ್ಮನಿರ್ತಾನೆ, ನಿಮ್ಮ ಜೀವಗಳು ಸುಮ್ಮನಿರ್ತಾವೆ. ಒ ಪರಸ್ಪರ ಒಪ್ಪಿಗೆ ಕೊಡಬೇಕು, ಅವು ಆಂತರಿಕವಾಗಿ ನಡೀತಾವ ಅದೆಲ್ಲ. ಏ ಇಲ್ಲಪ್ಪ ನಾನೇನು ಒಪ್ಪಿಗೆ ಕೊಟ್ಟಿಲ್ಲ, ನಾನು ಕನಸಲ್ಲೂ ನಾನು ಎಚ್ಚರವಾಗಿರ್ತೀನಿ, ನಾನು ಅಲ್ಲೂ ಆಗ್ಲೂ ಒಪ್ಪಿಗೆ ಕೊಟ್ಟಿಲ್ಲ, ನನ್ನ ಎಚ್ಚರವಾಗಿದ್ದಾಗಲೂ ಕೂಡ ಒಪ್ಪಿಗೆ ಕೊಟ್ಟಿಲ್ಲ. ಆ ರೀತಿಯಾಗೆಲ್ಲ ಎಲ್ಲ ಜೀವಗಳಿಗೂ ಮಾತನಾಡಿಸ್ತಕ್ಕಂಥ ವಿಧಾನಗಳಿದ್ದಾವೆ, ಆದೇಶ ಕೊಡ್ತಕ್ಕಂಥ ವಿಧಾನಗಳಿದ್ದಾವೆ. ರಾತ್ರಿಯ ಸಮಯ ಸುಮ್ಮನೆ ನಡೆಯೋದಿಲ್ಲ, ದೇಹ ಸುಮ್ಮನೆ ಹಿಂಗೆ ಮಲ್ಕೊಂಡು ನಿದ್ದೆ ಮಾಡ್ತಾ ಇರೋದಿಲ್ಲ. ಅದರಲ್ಲಿರ್ತಕ್ಕಂಥ ಜೀವಾತ್ಮಗಳಿಗೆ ಶಕ್ತಿ ಕೊಡ್ತಕ್ಕಂಥದ್ದು, ನಿರ್ದೇಶನವನ್ನು ಕೊಡ್ತಕ್ಕಂಥದ್ದು, ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಇಂಥದ್ದೆಲ್ಲ ಕಾರ್ಯಗಳು ಕೂಡ ನಡೀತಾ ಇರುತ್ತೆ. ಸೂಕ್ಷ್ಮ ಶಕ್ತಿಗಳು ಅದಕ್ಕೆ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ನಡೆಸ್ತಾ ಇರ್ತಾರೆ ಅಂದಿದ್ದು. ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಆಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು ಇದೇ ಕಾರಣಕ್ಕೆ.
ಭಗವಂತನ ಇಚ್ಛೆ ಇಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ಏನು ಕೂಡ ಘಟನೆ ನಡೆಯೋದಿಲ್ಲ. ಯಾಕೆಂದ್ರೆ ಪ್ರತಿಯೊಂದು ನಾಳೆಗೆ ಏನ್ ನಡಿಬೇಕು ಎಂಬತಕ್ಕಂಥದ್ದನ್ನ ನಿಶ್ಚಯವನ್ನು ಮಾಡಿರ್ತಾರೆ, ನಿರ್ದೇಶನವನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಆ ಮನುಷ್ಯನ ಫ್ರೀ will ಕೂಡ ಅಡ ಅಡಗಿರುತ್ತೆ. ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಇವತ್ತು ನೀನು ಒಳ್ಳೇದ್ ಮಾಡ್ತೀನಿ ಅಂತಂದ್ರೆ ನಾಳೆಗೆ ನಿನ್ಗೆ ಒಳ್ಳೆ ಫಲ ಸಿಗುತ್ತೆ. ನೀನ್ ಕೆಟ್ಟದ್ ಮಾಡ್ತೀನಿ ಅಂದ್ರೆ ಹಾ ಮಾಡು ಅಂತ ಸಂದರ್ಭದಲ್ಲಿ ಕೆಟ್ಟ ಫಲ ಕೂಡ ನಾಳೆ ನಿನಗೆ ಸಿಗುತ್ತೆ. ಈ ರೀತಿಯಾಗಿ ಅವಕಾಶವನ್ನ ಕೊಟ್ಟಿರ್ತಾರೆ. ಹಾಗಾದ್ರೆ ಒಬ್ಬ ಮನುಷ್ಯ ಕೆಟ್ಟದನ್ನ ಮಾಡ್ಬೇಕಂತಿರ್ತಾನೆ, ತೊಂದರೆಯನ್ನು ಕೊಡ್ಬೇಕು, ಬಾಧೆಯನ್ನು ಕೊಡ್ಬೇಕಂತ ಇರ್ತಾನೆ. ಇನ್ನೊಬ್ಬ ಮನುಷ್ಯ ಒಳ್ಳೆಯವನಿರ್ತಾನೆ. ಹಾಗಾದ್ರೆ ಇವನು ಅನ್ಕೊಂಡ್ ಮಾತ್ರಕ್ಕೆ ಅವನಿಗೆ ಬಾಧೆ ಕೊಡ್ಲಿಕ್ಕಾಗುತ್ತೆ? ಆಗೋದಿಲ್ಲ. ಇಬ್ಬರ ಇಚ್ಛೆ ಒಂದೇ ಆಗಿರ್ಬೇಕು. ನಾನ್ ತೊಂದರೆ ಪಟ್ಟರು ಪರವಾಗಿಲ್ಲ, ಅವನಿಗೂ ತೊಂದರೆ ಕೊಡ್ಬೇಕು ಅಂತ ಪರಸ್ಪರರಲ್ಲಿರ್ಬೇಕು. ಆಗಿದ್ದಂಥ ಸಂದರ್ಭದಲ್ಲಿ ಆ ಘಟನೆ ನಡೆಯೋದು. ಇಲ್ಲ ಅಂದ್ರೆ ಯಾರು ತೊಂದರೆಗಳಿಗೆ ಹೋಗ್ತಾರೋ ಅವ್ರು ಸಿಕ್ಕಾಕೋತಾರೆ, ಸಮಸ್ಯೆಯನ್ನು ಅನುಭವಿಸ್ತಾರೆ. ಯಾರು ತೊಂದರೆ ಇತ್ಯಾದಿಗಳಿಗೆ ಇರೋದಿಲ್ಲ, ಅವ್ರು ಸಿಕ್ಕಾಕೊಳ್ಳೋದಿಲ್ಲ, ಅವ್ರು ತೊಂದರೆನೂ ಮಾಡೋದಿಲ್ಲ, ಅವ್ರಿಗೇನೂ ಆಗೋದಿಲ್ಲ. ಹೀಗೆ ಕರ್ಮಫಲಗಳು ಕೂಡ ನಡೀತಾವೆ. ಅದಕ್ಕೋಸ್ಕರ ಯಾರೇ ಗೊತ್ತಿಲ್ಲದೆ ತಾಂತ್ರಿಕ ಕಾರ್ಯಗಳನ್ನ ನಿಮ್ಗೆ ಮಾಡಿದ್ರೆ, ಲೆಕ್ಕಾಚಾರ ಇದ್ರೆ ಅವ್ರಿಗೇನೂ ಆಗೋದಿಲ್ಲ. ನೀವು ಹಿಂದಿನ ಜನ್ಮದಲ್ಲಿ ಏನಾದ್ರೂ ಮಾಡಿದ್ರೆ ಅದು ಲೆಕ್ಕಾಚಾರ ಇತ್ತು, ಈ ಜನ್ಮದಲ್ಲಿ ಏನೂ ಆಗೋದಿಲ್ಲ. ಲೆಕ್ಕಾಚಾರ ಇರ್ಲಿಲ್ವೋ ಅದು ಖಂಡಿತವಾಗಿ ಅವರಿಗೆ ತೊಂದರೆ ಬಾಧೆಗಳು ಆಗ್ತವೆ. ಯಾರೂ ತೊಂದರೆ ಕೊಟ್ಟು ಆ ಅವರಿಗೆ ಬೇಕಾದಂಥ ಶಾಂತಿಯನ್ನಾಗ್ಲಿ, ನೆಮ್ಮದಿಯನ್ನಾಗ್ಲಿ, ಸುಖವನ್ನಾಗ್ಲಿ ಪಡೀಲಿಕ್ಕೆ ಈ ಭೂಮಿ ಮೇಲಂತೂ ವ್ಯವಸ್ಥೆ ಖಂಡಿತ ಇಲ್ಲ. ಒಬ್ರಿಗೆ ಹಾನಿಯನ್ನು ಉಂಟು ಮಾಡದೆ ತಾನು ಸುಖವಾಗಿ ಬದುಕ್ಬೋದು, ಆದ್ರೂ ಒಬ್ರಿಗೆ ಹಾನಿಯನ್ನು ಉಂಟು ಮಾಡಿ ಸುಖವಾಗಿ ಬದುಕಲಿಕ್ಕೆ ಯಾವ ಅವಕಾಶ ಈ ಭೂಮಿ ಮೇಲೆ ಇಲ್ಲ. ಇದು ಕ ಕರ್ಮ ಫಲವನ್ನು ಕಳೆದುಕೊಳ್ತಕ್ಕಂತಹ ಭೂಮಿ, ಕರ್ಮಭೂಮಿ. ಇಲ್ಲಿ ಈ ಭೂಮಿಯಲ್ಲಿ ಹುಟ್ಟಿರೋದೇ ಕರ್ಮಗಳನ್ನು ಕಳೆದುಕೊಳ್ಳೋದಕ್ಕೋಸ್ಕರ, ತನ್ನ ಶ್ರೇಷ್ಠ ಆತ್ಮಸ್ವರೂಪವನ್ನು ಪಡೆಯೋದಕ್ಕೋಸ್ಕರ. ಹಾಗಾಗಿ ಕರ್ಮದ ಲೆಕ್ಕಾಚಾರ ಅವಶ್ಯವಾಗಿ ಆಗುತ್ತೆ ಅಂತ ಹೇಳ್ತಾ, ಯಾರು ಕಮೆಂಟ್ ಮಾಡಿದ್ರೆ ಅವ್ರಿಗೆ ವಿಷಯಗಳು ತಿಳಿದಿದೆ ಅಂತ ಹೇಳ್ತಾ, ಇದು ಇತರರಿಗೂ ಕೂಡ ಅನುಕೂಲ ಆಗುತ್ತೆ. ವಿಡಿಯೋನ ಹಲವಾರು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ. ಸುಮ್ಮನೆ ಮನಸ್ಥಿತಿನಲ್ಲಿ ವಿಷಯಗಳನ್ನು ಏನೇನು ಇಟ್ಕೊಂಡು ಕೊರಗೋದು ಬೇಡ, ಹೀಗಾಗುತ್ತೆ ಆಗಾಗುತ್ತೆ ಆಗಾಗ್ಲಿಲ್ಲ ಅಂತ ಬೇಸರ ಕೂಡ ಪಟ್ಕೊಳ್ಳೋದು ಬೇಡ. ಭಗವಂತ ಎಲ್ಲ ಕಡೆ ಇದೆ, ಎಲ್ಲರ ಜೀವನವನ್ನು ನಿರ್ಣಯಿಸುತ್ತೆ, ಎರ್ಮ ಎಲ್ಲರ ಕರ್ಮ ಫಲವನ್ನು ಕೂಡ ಲೆಕ್ಕ ಮಾಡುತ್ತೆ. ಒಳ್ಳೇದು ಮಾಡಿದ್ರೆ ಒಳ್ಳೇದು ತಪ್ಪೋದಿಲ್ಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದು ಕೂಡ, ಕೆಟ್ಟ ಫಲ ಕೂಡ ತಪ್ಪೋದಿಲ್ಲ, ಇದು ನಿಶ್ಚಿತ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಅಥವಾ ನಿಮ್ಮ ಮನೆಗಳಲ್ಲಿ ತಂತ್ರಮಂತ್ರ ಮಾಡಿಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆ ಅನ್ನೋಂಥ ಪಕ್ಷದಲ್ಲಿ ಕೂಡ ಧೂಪದ ಪೌಡರ್ನ ನೀವು ಬಳಸ್ಬೋದು. ಮನೆಗೆಲ್ಲ ನೀವು ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳೋದ್ರಿಂದ ವಾತಾವರಣ ಹೇಗೆ ಚೆನ್ನಾಗಾಗುತ್ತೆ, ಅನುಕೂಲಕರವಾಗುತ್ತೆ, ಅದನ್ನು ನೀವು ಗಮನಿಸಿ. ಒಂದು ವಾರ ಹದಿನೈದು ದಿನದಲ್ಲೇ ಕೂಡ ನೀವು ಗಮನಿಸ್ಬೋದು. ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದ್ರು ಕೂಡ ಅಂತಹ ಬಾಧೆಗಳು ಕೂಡ ನಿವಾರಣೆ ಆಗ್ತಾ ಹೋಗ್ತವೆ. ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಏನೇನು ಕತೆ ಆಗಿದೆ ಅಂತ ಹೇಳಿ. ವಿಷಯಗಳು ಹೇಗೀಗಾದ್ರೂ ಕನ್ಸಲಾಗಿರ್ಬೋದು, ಮನುಷ್ಯ ಮೂಲಕ ಆಗಿರ್ಬೋದು, ನಿಮಗೆ ಒಂದು ಹಿಂಗೆ ಕೇಳ್ಬೇಕು ಮಾಡ್ಬೇಕಂತ ಸಂಕಲ್ಪಗಳು ನಿಮಗೆ ಬಂದು ಸೇರ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ನಡೆಯುತ್ತೆ. ಇದೆಲ್ಲ ವಿವರಣೆಗಳನ್ನು ನಾನು ವಿಡಿಯೋದಲ್ಲಿ ಕೊಡ್ಲಿಕ್ಕೆ ಹೋಗೋದಿಲ್ಲ, ಏಕೆಂದರೆ ಇದು ಆಧ್ಯಾತ್ಮಿಕ ವಿಚಾರ.
ಹಾಗಾಗಿ ಇದನ್ನ ನೀವು ಬಳಸ್ಕೊಳ್ಳಿ ಅಂತ ನಾನು ಅಷ್ಟು ಮಾತ್ರ ಹೇಳಬಲ್ಲೆ. ನಿಮಗೆ ಸಮಸ್ಯೆ ಇದ್ದರೆ, ದೇಹದಲ್ಲಿ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋ ಮಾಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರಗಳಿಗೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಇದನ್ನು ಬಳಸಿ ನೋಡಿ. ಆ ಆತ್ಮ ಸಮಸ್ಯೆಗಳಿದ್ರೆ, ರೋಗ ರುಜಿನಗಳಿದ್ರೆ ಅವೆಲ್ಲ ಕೂಡ ನಿವಾರಣೆ ಆಗ್ತಾ ಹೋಗ್ತಾ. ಒಂದು ಫೋನ್ ನಂಬರ್ ವಿಷಯವಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೆ ಅಥವಾ ಎಂಟು ಗಂಟೆ ಒಳಪಟ್ಟು ನೀವು ಕರೆಗಳನ್ನು ಮಾಡ್ಬೋದು. ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ, ಸಮಸ್ಯೆಗಳಿದ್ದರೆ ಅನ್ಯಥ ಕರೆಗಳನ್ನು ಮಾಡಬೇಡಿ. ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಇದ್ದೇ ಇದೆ. ವಿಡಿಯೋ ವಿಡಿಯೋದ ಆಯಾ ಕಮೆಂಟ್ ಸೆಕ್ಷನಲ್ಲಿ ಇದ್ದೇ ಇರುತ್ತೆ. ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಹಾಕಿ ಅನ್ಯಥ ಕರೆಗಳನ್ನು ಮಾಡಬೇಡಿ. ಆ ರೀತಿ ಮಾಡಿದಂಥ ಪಕ್ಷದಲ್ಲಿ ಮತ್ತೆ ಪುನಃ ಮಾತನಾಡಲಿಕ್ಕೆ ಅಥವಾ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ನಂಬರ್ಗಳು ಬ್ಲಾಕ್ ಆಗಿರುತ್ತೆ, ಅವಕಾಶ ಸಿಗುವುದಿಲ್ಲ. ನಿಮ್ಮ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ನಿಮ್ಮ ಮನೆ ಸಮಸ್ಯೆ ಆಗಿರ್ಬೋದು, ನಿಮ್ಮ ಸಮಸ್ಯೆಗಳಾಗಿರ್ಬೋದು, ಮಾತನಾಡಿ ಕನ್ಸಲ್ಟೇಷನ್ ತಗೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈ ವಿಷಯಗಳನ್ನ ಯಾಕೆ ಹೇಳ್ತೀನಿ ಅಂದರೆ, ಯಾರ್ಯಾರ ಸಮಸ್ಯೆ ಹೇಗೆ ಇರುತ್ತೆ ಅದು ಗೊತ್ತಾಗೋದಿಲ್ಲ. ಅದರಿಂದಾಗಿ ಆ ವಿಷಯಗಳಿಗೆ ಅನುಗುಣವಾಗಿ ಪರಿಶೀಲನೆಯನ್ನು ನೀವು ಮಾಡಿಸ್ಕೊಂಡ್ರೆ ಮನೆಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿಗೆ ವಾಸ್ತುದೋಷದ ಕಾರಣ ಇರುತ್ತೆ, ಯಂತ್ರ ಮಂತ್ರ ತಂತ್ರಗಳು ಕಾರಣ ಇರುತ್ತೆ. ಯಂತ್ರವನ್ನು ಮಾಡಿಸ್ಕೊಂಡಿರ್ತೀರಿ, ಅದರಿಂದ ಬಾಧೆ ಆಗಿರುತ್ತೆ, ತಂತ್ರ ಆಗಿರುತ್ತೆ, ಅದರಿಂದ ಬಾಧೆ ಆಗಿರುತ್ತೆ, ಮಂತ್ರವನ್ನು ಹೇಳ್ತಾ ಇರ್ತಾರೆ, ಅದರಿಂದ ಬಾಧೆ ಆಗಿರುತ್ತೆ, ಯೋಗ ಧ್ಯಾನವನ್ನು ಮಾಡ್ತಾ ಇರ್ತಾರೆ, ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಾ ಇರ್ತಾರೆ, ಅದರಿಂದ ಬಾಧೆಗಳಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆಯನ್ನು ಮಾಡಿ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ನೀವು ತಿಳ್ಕೊಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching.